ರಕ್ಷಿತಾಳ ಜೊತೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ, ಚಂದ್ರಪ್ರಭಾ, ಕಾವ್ಯ ಬಿಟ್ಟರೆ ಇನ್ಯಾರೂ ಹೆಚ್ಚು ಮಾತನಾಡುತ್ತಿಲ್ಲ, ಬೆರೆಯುತ್ತಿಲ್ಲ. ಇದಕ್ಕೆ ಕಾರಣ ಅಶ್ವಿನಿ ಗೌಡ. ಇಡೀ ಮನೆಯನ್ನು ರಕ್ಷಿತಾ ವಿರುದ್ಧ ಆಕೆ ಎತ್ತಿ ಕಟ್ಟುತ್ತಿದ್ದಾಳೆ. ಆದರೂ ರಕ್ಷಿತಾ ಅದ್ಯಾವುದಕ್ಕೂ ತಲೆ ಕೆಡಿಸಿಕೊಂಡಿಲ್ಲ. ನಾನು ಬಿಗ್ ಬಾಸ್ಗೆ ಬಂದಿರುವುದು ನನ್ನ ವ್ಯಕ್ತಿತ್ವ ತೋರಿಸುವುದಕ್ಕೆ ಹೊರತು ನನಗೆ ಬೇರೆ ಯಾವುದೂ ಮುಖ್ಯವಲ್ಲ ಎನ್ನುವಂತಿರುವುದು ರಕ್ಷಿತಾ ಸ್ಟೈಲ್. ರಕ್ಷಿತಾಳಿಗೆ ಮನೆಯಿಂದ ಬಂದ ಪತ್ರವನ್ನು ತಪ್ಪಿಸುವಲ್ಲಿ ಅಶ್ವಿನಿಗೌಡ ಮುಂದಾಳತ್ವ ವಹಿಸಿದ್ದು ಎಲ್ಲರಿಗೂ ಗೊತ್ತಿದೆ. ಈ ಸಂದರ್ಭದಲ್ಲಿ ಅಶ್ವಿನಿಗೌಡ ರಕ್ಷಿತಾ ವ್ಯಕ್ತಿತ್ವಕ್ಕೆ ಡ್ಯಾಮೇಜ್ ಆಗುವಂತೆ ಸಾಕಷ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದಳು. ನಾನು ಯಾರನ್ನು ಕ್ಷಮಿಸಿದರೂ ರಕ್ಷಿತಾಳನ್ನು ಕ್ಷಮಿಸುವುದಿಲ್ಲ ಅಂದಿದ್ದಳು. ಇದಕ್ಕೆ ಧ್ರುವಂತ್ ನೋ ಮರ್ಸಿ ಅಂತ ದನಿಗೂಡಿಸಿದ್ದ. ಹೀಗೆ ಅಶ್ವಿನಿಗೌಡ ತನ್ನ ವಿರುದ್ಧ ಹಗೆ ಸಾಧಿಸುತ್ತಿರುವುದು ಎಲ್ಇಡಿ ಸ್ಕ್ರೀನ್ನಲ್ಲಿ ರಕ್ಷಿತಾಳಿಗೆ ಕಾಣಿಸುತ್ತಿತ್ತು. ಈ ನಡುವೆ ಚಂದ್ರಪ್ರಭಾ ಕೇಳಿದಾಗ ರಕ್ಷಿತಾ ಅಶ್ವಿನಿಗೌಡ ನನ್ನನ್ನು ಮಾತನಾಡಿಸದೆ ಕೆಲವು ದಿನ ಆಯಿತು ಎಂದು ಕೂಡ ಹೇಳಿಕೊಂಡಿದ್ದಳು. ಆ ಮಟ್ಟಿಗೆ ಅಶ್ವಿನಿಗೌಡ ರಕ್ಷಿತಾಳನ್ನು ದ್ವೇಷಿಸುತ್ತಿದ್ದಾಳೆ, ಕೆಳಮಟ್ಟದಲ್ಲಿ ಟ್ರೀಟ್ ಮಾಡುತ್ತಿದ್ದಾಳೆ. ಆದರೂ ರಕ್ಷಿತಾಳ ಮನಸ್ಸು ಅಶ್ವಿನಿಗೌಡಳನ್ನು ದ್ವೇಷಿಸುತ್ತಿಲ್ಲ ಎನ್ನುವುದಕ್ಕೆ ತಾಜಾ ಸಾಕ್ಷಿ ಸಿಕ್ಕಿದ್ದು ನಿವಿಯಾದ ಮೋಜಿನ ಟಂಗ್ ಟ್ವಿಸ್ಟರ್ ಸ್ಪರ್ಧೆಯಲ್ಲಿ. ಈ ಸಂದರ್ಭದಲ್ಲಿ ಅಶ್ವಿನಿಗೌಡ ನಿವಿಯಾ ಚಾಲೆಂಜ್ ಸ್ವೀಕರಿಸಿ ಟಂಗ್ ಟ್ವಿಸ್ಟರ್ ಹೇಳುತ್ತಿದ್ದಾಗ ಎರಡೂ ಕೈಗಳನ್ನು ಮೇಲೆತ್ತುವ ಮೂಲಕ ರಕ್ಷಿತಾ ಸಪೋರ್ಟ್ ಮಾಡಿದ್ದೇ ರಕ್ಷಿತಾಳ ಮನಸ್ಸು ಎಷ್ಟು ಶುಭ್ರವಾದದ್ದು ಎನ್ನುವುದಕ್ಕೆ ಸಾಕ್ಷಿಯಾಗಿದೆ. ಅಶ್ವಿನಿಗೌಡ ನಡೆದುಕೊಳ್ಳುತ್ತಿರುವ ರೀತಿಗೆ ರಕ್ಷಿತಾ ಆಕೆಯನ್ನು ಕೆಟ್ಟದಾಗಿ ದ್ವೇಷಿಸಬೇಕಿತ್ತು. ಆದರೆ ಅದನ್ನು ಮಾಡದ ರಕ್ಷಿತಾ ನಾನು ಯಾರನ್ನೂ ದ್ವೇಷಿಸುವುದಿಲ್ಲ ಎಂದು ಹೇಳದೆ ತನ್ನ ಕೆಲಸದಲ್ಲಿ ತೋರಿಸುತ್ತಾ ಮತ್ತೆ ಮತ್ತೆ ಎಲ್ಲರ ಮನಗೆಲ್ಲುತ್ತಿದ್ದಾಳೆ.